Hi friends, welcome back to Renuke YouTube channel. ಇವಾಗ ನಾವು ಮಾಡ್ತಿದ್ದೀವಿ ಮೆಕ್ಕೆಜೋಳದಿಂದ ಮಾಡುವ ವಡಿ. ಇವಾಗ ಮೂರು ಮೆಕ್ಕೆಜೋಳ ತೊಗೊಂಡಿದ್ದೀನಿ. ಅದನ್ನು ಬಿಡಿಸಿ ಮೆಕ್ಕೆಜೋಳನ ಅಷ್ಟು ಬಿಡಿಸಿ ಇಟ್ಕೋಬೇಕು. ತೊಗೊಂಡಿರುವಂಥ ಮೆಕ್ಕೆಜೋಳ ಇವಾಗ ಹೊಲದಲ್ಲಿ ಹಾಕ್ತೀವಲ್ವ, ಅದೇ ಥರ ಮೆಕ್ಕೆಜೋಳ ಇದನ್ನಷ್ಟು ಬಿಡಿಸಿಟ್ಟು ಇವಾಗ ಚೆನ್ನಾಗಿ ತೊಳೆದು ಇಡೀ ರಾತ್ರಿ, ನಾಳೆ ಮಾಡ್ತೀವಿ ಅಂದರೆ ಹಿಂದಿನ ರಾತ್ರಿ ಅದನ್ನು ನೀರು ಹಾಕಿ ನೈಟ್ ಪೂರ್ತಿ ನೆನೆಯಲ್ಬಿಡಿ ಮುಚ್ಚಿಟ್ಟು ಇವಾಗ ಬೆಳಗ್ಗೆ ತೆಗಿತಿದ್ದೀನಿ. ಇವಾಗ ತೆಗ್ದ ನಂತರ ಈ ಥರ ಇರುತ್ತೆ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೋಬೇಕು. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಇವಾಗ ನಾವು ನೆನೆಸಿಟ್ಟಿರುವಂಥ ಮೆಕ್ಕೆಜೋಳನ ಹಾಕಿ ನೆನೆಸಿಟ್ಟಿರುವಂಥ ಮೆಕ್ಕೆಜೋಳನ ಹಾಕಿ ಆನಂತರ ಎರಡು ಹಸಿಮೆಣ್ಸಿನ್ಕಾಯಿ ಎರಡು ಹಸಿಮೆಣ್ಸಿನ್ಕಾಯಿ ಆಮೇಲೆ ಬೆಳ್ಳುಳ್ಳಿ, ಆನಂತರ ಶುಂಠಿ ಇದನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಆದ ನಂತರ ಒಂದು ಸ್ವಲ್ಪ ನೀರು ಹಾಕಬೇಕು. ಒಂದು ಸ್ವಲ್ಪ ನೀರು ಹಾಕಿ ಮತ್ತೆ ತಿರ್ಗಾ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿದ ತಕ್ಷಣ ತೀರಾ ನುಣ್ಣಗೆ ಆಗಬಾರ್ದು, ತರಿ ತರಿ ಕೈಯಲ್ಲಿ. ಇವಾಗ ನೋಡ್ತಿದ್ದೀರಲ್ಲ, ಈ ಥರ ತರಿ ತರಿ ಕೈಯಲ್ಲಿ ಇರಬೇಕು. ಇವಾಗ ಇದಕ್ಕೆ ಒಂದು ಬೌಲಲ್ಲಿ ತಕ್ಕೊಂಡು ಇವಾಗ ಮನೆಯಲ್ಲಿ ಸಬ್ಬಸಿಗೆ ಸೊಪ್ಪಿದ್ರೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಸ್ಮೆಲ್ಲು, ಕ್ರಿಸ್ಪಿಯಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇವಾಗ ನಾವು ಬಾಣಲೀಲಿ ಎಣ್ಣೆ ಬಿಸಿ ಮಾಡೋಕ್ಕಿಡೋಣ. ಎಣ್ಣೆ ಹಾಕಿ ಎಣ್ಣೆ ಕಾದ ನಂತರ ಎಣ್ಣೆನ ಹಾಕಿ ಎಣ್ಣೆ ಕಾದ ನಂತರ ಇವಾಗ ಎತ್ತಿಟ್ಟಿರುವಂಥ ವಡಿ ಹಿಟ್ಟನ್ನು ತಗೊಂಡು ಕೈಯಲ್ಲಿ ಸ್ವಲ್ಪ ಸ್ವಲ್ಪ ತಗೊಂಡು ಅದು ಎಣ್ಣೆ ಕಾದ ನಂತರ ಬಿಡಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ವಡೆನ ಬಿಡಬೇಕು. ನೋಡ್ತಿದ್ದೀರಲ್ಲ, ಬ್ರೌನ್ ಆಗೋ ಕಲರ್, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬ್ರೌನ್ ಆಗಬೇಕು. ಇವಾಗ ಅದರಲ್ಲೇ ಇನ್ನೊಂದೆರಡು ಬಿಟ್ಟನ್ನು ತೋರಿಸ್ತಿದ್ದೀನಿ. ಇವಾಗ ಆ ಕಲರ್ ಇದ್ದಿದ್ದು ಈ ಕಲರ್ ಆಗೋವರೆಗೂ ಸಹ ನೀವು ಫ್ರೈ ಮಾಡಬೇಕು ಎಣ್ಣೆಲಿ. ಟೇಸ್ಟ್ ಮಾತ್ರ ಭಾಳ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಮತ್ತೆ ಪದೇ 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 ಮಾಡ್ಕೋಬೇಕು. ಟೇಸ್ಟ್ ಮಾತ್ರ ಆ ಥರ ಇರುತ್ತೆ. ಬ್ರೌನ್ ಕಲರ್ ಆಗೋ ಆಗೋವರೆಗೂ ಸಹ ಅದನ್ನು ಫ್ರೈ ಮಾಡಿಕೊಂಡು ಇವಾಗ ನೋಡಿ, ಆ ಕಲರ್ ಬೇರೆ ಕಾಣ್ತಿದೆ, ಇವಾಗ ಇವೆರಡೇ ಕಲರ್ ಬೇರೆ ಕಾಣ್ತಿದೆ. ಈ ಕಲರ್ ಹಾಕೋವರೆಗೂ ಸಹ ಎಣ್ಣೆಯಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ಇವಾಗ ತೋರಿಸ್ತೀನಿ ಅದು ಯಾವ ಥರ ಸೌಂಡ್ ಬರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಎತ್ತಿದ್ರೆ ಸೌಂಡು ಟಕ್ ಟಕ್ ಅಂತ ಬರಬೇಕು, ಟಕ ಟಕ ಅಂತ ಬರಬೇಕು ಸೌಂಡು, ಗರಿ ಗರಿಯಾಗಿ ಬರುತ್ತೆ. ಇತ್ತ ತೀರ ಕಪ್ಪಾಗೋ ಥರನೂ ಫ್ರೈ ಮಾಡ್ಕೋಬೇಡಿ, ಈ ಕಡೆ ಬ್ರೌನ್ ಆಗದೆ ಇಲ್ಲದ ಥರನೂ ಫ್ರೈ ಮಾಡ್ಕೋಬೇಡಿ. ತಿರ್ಗಾ ಮತ್ತೆ ಬಿಡ್ತಿದ್ದೀನಿ. ಕಡಿಮೆ ಎಣ್ಣೆಯಲ್ಲಿ ಬೇಕಾದಷ್ಟು ವಡೆ ಆಗುತ್ತೆ. ಇವಾಗ ತಿರ್ಗಾ ಮತ್ತೆ ಬಿಡ್ತಿದ್ದೀನಿ. ಇದನ್ನು ಸಹ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಆ ಕಲರ್ ಇರೋದು ಈ ಕಲರ್ ಆಗೋವರೆಗೂ ಫ್ರೈ ಮಾಡಿದ ತಕ್ಷಣ ನೋಡಿ ಈ ಥರ ಕಾಣ್ತಿದ್ದಾವೆ. ಮೇಲಕ್ಕೆತ್ತಿದ್ರೆ ಈ ಥರ ಸೌಂಡ್ ಬರಬೇಕು. ಸುಲಭವಾಗಿ ಮೆಕ್ಕೆಜೋಳದಿಂದ ರೆಡಿಯಾಗಿರುವ ವಡೆ ಟೇಸ್ಟಾಗಿರುತ್ತೆ. ಮಾಡಿ ಒಂದ್ಸಲ ಮಾಡಿ ಟೇಸ್ಟ್ ಹೇಗಿದೆ ಅಂತ
ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.